ಹೊನ್ನಾವರ ತಾಲೂಕಿನ ಚಂದಾವರದಲ್ಲಿ SDPI ವತಿಯಿಂದ “ಬಲಿಷ್ಠ ನಾಯಕತ್ವ – ಶಕ್ತಿಶಾಲಿ ಕಾರ್ಯಕರ್ತರು” ಎಂಬ ಘೋಷವಾಕ್ಯದಡಿ ಕಾರ್ಯಕರ್ತರ ಮತ್ತು ಸದಸ್ಯರ ಸಮಾವೇಶ ನಡೆಯಿತು.
ಈ ಸಮಾವೇಶದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಪ್ಸರ್ ಕೋಡ್ಲಿಪೇಟೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಸಂಘಟನೆ, ಜನಪರ ಹೋರಾಟ ಮತ್ತು ರಾಜಕೀಯ ಜಾಗೃತಿ ಕುರಿತಾದ ಮಾತುಗಳನ್ನಾಡಿದರು. ನಿಜವಾದ ನಾಯಕತ್ವವೆಂದರೆ ಜನರ ಸಂಕಷ್ಟಗಳನ್ನು ಮನಗಂಡು ನ್ಯಾಯಕ್ಕಾಗಿ ಹೋರಾಡುವ ಶಕ್ತಿ ಹೊಂದಿರುವುದಾಗಿದೆ. ಜನರ ತೊಂದರೆಗಳನ್ನು ಆಲಿಸುವ ಸಂವೇದನೆ ಮತ್ತು ನ್ಯಾಯದ ಪರ ಹೋರಾಡುವ ಉತ್ಸಾಹವೇ ನಿಜವಾದ ನಾಯಕತ್ವ ಎಂದು ಸ್ಪಷ್ಟಪಡಿಸಿದರು. SDPI ಪಕ್ಷವು ನಿಜವಾದ ಜನಪರ ರಾಜಕೀಯಕ್ಕೆ ಕಟಿಬದ್ಧವಾಗಿದ್ದು, ಕಾರ್ಯಕರ್ತರು ನಿಸ್ವಾರ್ಥ ಸೇವೆಯ ಮೂಲಕ ಪಕ್ಷದ ಮೌಲ್ಯಗಳನ್ನು ಸಮಾಜದ ಮುಂದಿಟ್ಟುಕೊಳ್ಳಬೇಕು ಎಂದು ಕರೆ ನೀಡಿದರು. ಈ ಸಮಾವೇಶದಲ್ಲಿ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷರಾದ ತೌಫಿಕ್ ಬ್ಯಾರಿ, ಜಿಲ್ಲಾ ಉಪಾಧ್ಯಕ್ಷೆ ಮಮತಾಜ್ ಬಾನು ತಂತೆಗುಳಿ, ಕುಮಟಾ ಹೊನ್ನಾವರ ತಾಲೂಕು ಅಧ್ಯಕ್ಷರಾದ ರಫೀಕ್ ಹೇಮಕ್ಕಿ, ಜಿಲ್ಲಾ ಸಮಿತಿ ಸದಸ್ಯ ಮನ್ಸೂರ್ ಖಾಜಿ ಉಪಸ್ಥಿತರಿದ್ದರು. Canara plus news, Honnavar.